Hare Hare Rama, Hare Rama, Rama Rama, Hare Hare. Hare Krishna, Hare Ram, Ram Ram, Hare Hare. Hanuman Jaya Bhakta Hanuman. Shri Ram Jai Ram Jai Jai Ram. Bolo Shri Ram Jai Ram Jai Jai Ram. Madhava Shiva Madhava Dinadaya Kanhaiya Lal Girivaradhari Nandadula Madhava Dinadaya Shiva Madhava Dinadaya. Hare Krishna.
Hello, check.
Gaura Hari Rama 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 Hari
Nitai Gauranga Gaur Hari. Nitai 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 Gauranga Nitai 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 Gauranga. Hare Krishna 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 Hare Hare, Hare Rama Hare Rama
Rama Hare Hare.
Hare Krishna Hare Rama Hare Rama. ಅದನ್ನು ಮಾಡಲಿಕ್ಕೆ ತುಂಬ ಬಂಗಾರ ಬೇಕಾಗಿತ್ತು. ಅರ್ಜುನನಿಗೆ ಕಳಿಸಿ, ಎಲ್ಲ ದಿಕ್ಕಿಗೆ ಕಳಿಸಿ, ಅಲ್ಲಿಂದ ಬಂಗಾರವನ್ನು ತರಲಿಕ್ಕೆ ಕಳಿಸಿರ್ತಾರೆ ಯುಧಿಷ್ಠಿರ. ಸೊ ಅಷ್ಟೆಲ್ಲ ಆದಮೇಲೆ ಅವರು ಇಷ್ಟೆಲ್ಲ ಅವ್ರು ರಾಜರಾಗಿದ್ದರು, ಇಡೀ ಭೂಮಿಗೆ ಅವರು ಅಧಿಪತಿ ಆಗಿದ್ರು, ಚಕ್ರವರ್ತಿ ಆಗಿದ್ರು. ಎಷ್ಟು ಅಶ್ವಮೇಧ ಮಾಡ್ಲಿಕ್ಕಾಯ್ತು? ಮೂರು ಅಶ್ವಮೇಧ ಯಜ್ಞ ಮಾಡ್ಲಿಕ್ಕಾಯ್ತು.
Kalyana Krishna Govinda
Hari Kalyana Krishna Govinda.
Hare Krishna Hare Krishna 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 Hare Hare, Hare Ram Hare Ram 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 Hare Hare.
Hare Krishna Hare Krishna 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 Hare Hare, Hare Rama Hare Rama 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 Hare Hare.
ಈಗ ನೀವು ಅಷ್ಟೇ ಹೇಳ್ಬೇಕು, Hare Krishna Hare Krishna. ಚಪ್ಪಾಳೆ ಜೊತೆ ಇನ್ನೊಂದ್ಸಲ ಹರೇ ಕೃಷ್ಣ ಹರೇ ಕೃಷ್ಣ. ಕೇಳ್ತಾ ಇಲ್ಲ, ಇನ್ನೊಂದ್ಸಲ ಇನ್ನೂ ಜೋರಾಗಿ ಹರೇ ಕೃಷ್ಣ. ಧನ್ಯವಾದಗಳು. ಹರೇ. ಕೈ ಎತ್ಕೊಂಡು, ಕೈ ಎತ್ತಿದ್ರೆ ಕೃಷ್ಣ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾನಿಲ್ಲ, ಬರಲ್ಲ. Okay, start. Hare Krishna Krishna Hare Hare, Hare Rama Hare Rama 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 Hare Hare. Very good. ಇನ್ನೊಂದ್ಸಲ, ಒಂದೇ ಸಲ, ಲಾಸ್ಟ್ ಟೈಮ್ ಜೋರಾಗಿ Hare Krishna Hare Krishna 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 Hare Hare, Hare Rama Hare Rama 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 Hare Krishna Hare Krishna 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 Hare Hare, Hare Rama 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 Hare Hare. Hare Krishna Hare Krishna Rama Hare Ram, Rama Rama, Hare Hare. Jaya Janavallabha Girivaradhari. ಹಾಡಿ ಹಾಡಿ, ತುಂಬಾ ಸರಳವಾಗಿದೆ, ಜಾಸ್ತಿ ಕಷ್ಟ ಇಲ್ಲ.
ಜಯ ಗೋಪಿ ಜನವಲ್ಲಭ ಗಿರಿವರಧಾರಿ
ಯಶೋದಾನಂದನ ವ್ರಜ ಜನರಂಜನ,
ಯಶೋದಾನಂದನ ವ್ರಜ ಜನರಂಜನ.
ಯಶೋದಾನಂದನ ವ್ರಜ ಜನರಂಜನ.
ಸೊ ಅದಕ್ಕೆ ಹೇಳಿರೋದು ಶ್ರೀಮದ್ ಭಾಗವತಂದಲ್ಲಿ, ನೀವು ಮಹಾಜನರ ಅವರು ಯಾವ ರೀತಿ ನಡೆದಿದ್ದಾರೆ ಅವರ ಕಾಲ ನಡಿಗೆಯಲ್ಲಿ ನೀವು ಕೂಡ ನಡೆಯಬೇಕು. ಸೊ ಆ ಮಹಾಜನರುಗಳು ಯಾರು ಅಂತೇಳಿ ಹೇಳಿದ್ರೆ ಸ್ವಯಂಭೂ, ನಾರದ, ಶಂಭು, ಕುಮಾರ, ಕಪಿಲೋ ಮನು, ಪ್ರಹ್ಲಾದ, ಜನಕೋ, ಭೀಷ್ಮ, ಬಲಿ, ವೈಯಾಸಕಿ, ವಯಂ ಅಂತೇಳಿ ಹನ್ನೆರಡು ಜನ ಮಹಾಜನರ ಹೆಸರುಗಳನ್ನು ಹೇಳ್ತಾರೆ. ಸೊ ಅದರಲ್ಲಿ ಶಿವನು ಒಬ್ಬರು, ಶಿವ ಕೂಡ ಈ ಮಹಾಜನಗಳಲ್ಲಿ ಒಬ್ಬರು. ಶ್ರೀಮದ್ ಭಾಗವತಂದಲ್ಲಿ ಆ, ಅವರ ಬಗ್ಗೆ ವರ್ಣನೆ ಇದೆ. ಅಂದರೆ ವೈಷ್ಣವಾನಾಂ ಯಥಾ ಶಂಭು. ಶಂಭು ಅಂತಂತಂದರೆ ಎಲ್ರಿಗೂ ಆಸ್ಪಿಷಸ್ನೆಸ್, ಶುಭವನ್ನು ಮಾಡೋರು. ಶಿವ ಎಲ್ಲಿರೋದು? ಶಿವನ ಸ್ಥಾನ ಯಾವುದು? ಆ, ಕೈಲಾಸ. ಬಟ್ ಮತ್ತೊಂದು ಕಡೆನೂ ಶಿವ ಇರ್ತಾರೆ. ಎಲ್ಲಿ? ಸ್ಮಶಾನ ಅಂತೇಳಿ ಅಲ್ಲಿ ಸ್ಮಶಾನದಲ್ಲಿ ಶಿವ ಇರ್ತಾರೆ. ಆಮೇಲೆ ತಮ್ಮ ಮೈಗೆಲ್ಲ ಏನು ಹಚ್ಕೊಳ್ತಾರೆ? ಆ ಬೂದಿಯನ್ನು ಹಚ್ಕೊಂಡಿರ್ತಾರೆ. ಕೊರಳಿಗೆ ಹಾವು. ಆಮೇಲೆ ನಮ್ಮ ಥರ ಏನಾದ್ರು ಟಿಪ್ ಟಾಪ್ ಆಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ? ಏನು ಉಟ್ಕೊಂಡಿರ್ತಾರೆ? ಒಂದು ಚರ್ಮದ ಇದಷ್ಟೇ. ಅವರ ಆಭರಣ ಏನು? ಹಾವೇ ಆಭರಣ ಅಲ್ವಾ? ಅಂದರೆ ಅವರು ತುಂಬ ವೈರಾಗ್ಯದ ದುರ್ಗಾದೇವಿ. ಆ ದುರ್ಗಾದೇವಿ ಪತಿ ಯಾರು? ಶಿವ. ಅಂದರೆ ಅವ್ರ ಪತ್ನಿನೇ ಎಷ್ಟು ಪವರ್ಫುಲ್ ಆಗಿದ್ದಿದ್ರೆ ಅವ್ರು ಎಷ್ಟು ಪವರ್ಫುಲ್ ಆಗಿರ್ತಾರೆ. ಅವರನ್ನ ವೈಷ್ಣವಾನಾಂ ಯಥಾ ಶಂಭು ಅಂತ ಹೇಳಿ, ಭಗವಂತನ ಭಕ್ತರಲ್ಲಿ ಅತಿ ಶ್ರೇಷ್ಠ ಅಂತೇಳಿ ಶ್ರೀಮದ್ ಭಾಗವತ. ಅಂದರೆ ನೀರಿನಲ್ಲಿ ಅತಿ ಶ್ರೇಷ್ಠವಾಗಿದ್ದು ಯಾವುದು? ನದಿಗಳಲ್ಲಿ ಅತಿ ಶ್ರೇಷ್ಠ ನದಿ ಯಾವುದು? ಗಂಗಾ ನದಿ. ಸೊ ಯಾವ ರೀತಿ ನದಿಗಳಲ್ಲಿ ಅತಿ ಶ್ರೇಷ್ಠ ಗಂಗಾ ನದಿಯೋ ಅದೇ ಥರ ಭಕ್ತರಲ್ಲಿ ಅತಿ ಶ್ರೇಷ್ಠ ಅಂತಂತಂದ್ರೆ ಶಿವನನ್ನು ಹೇಳ್ತಾರೆ.
ನೇತ್ರಯುಗ್ಮಂ ಮೃಜಂತಂ ಕರಾಂಭೋಯುಗ್ಮೇನ ಸಾತಂಕನೇತ್ರಂ ಭಕ್ತಿಭಕ್ತಂ
आनन्दकुण्डे सकोशं निमज्जन्तनक्तप
ಭಕ್ತರ್ಜಿತ ವೃತ್ತಿ ವಂದೇ.
त्वदीयेषितं येषु भक्तैर्जितत्वं पुनः प्रेमतस्तं सदा वन्दे।
ವರಂ ದೇವ ಮೋಕ್ಷಂ ನಾಮೋಕ್ಷವಧಿಂ ವಾ ನ ಚಾನ್ಯಂ ವೃಣೇಹಂ ವರೇಶದಪಿಹ.